ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಎಲ್ಲರೂ ಈಗ ಶ್ರಾವಣ ಮಾಸದ ಸಂಭ್ರಮದಲ್ಲಿ ಇದ್ದೀರಾ. ಸೊ ತುಂಬಾ ದಿನಗಳಿಂದ ನಾನು ಯೂಟ್ಯೂಬ್ಗೆ ಯಾವುದು ಭಕ್ತಿಗೀತೆ ಅಥವಾ ವಚನ ಗಾಯನ ಹಾಕ್ತಾ ಇರ್ಲಿಲ್ಲ ಕೆಲಸದ ಒತ್ತಡದಿಂದ. ಸೊ ಈಗ ಶ್ರಾವಣ ಮಾಸದಲ್ಲಿ ನನಗೇನೋ ಒಂದು ಯೋಚನೆ ಬಂತು, ಏನಾದ್ರೂ ಪ್ರತಿನಿತ್ಯ ಹಾಕ್ಬೇಕು, ವಚನ ಗಾಯನ ಇರಬಹುದು, ಭಕ್ತಿಗೀತೆ ಇರಬಹುದು, ಹಾಕೋಣ ಅಂತ ಆಲೋಚನೆ ಬಂದಾಗ ಪೂಜ್ಯ ಮಾತಾಜಿಯವರು ರಚನೆ ಮಾಡಿರ್ತಕ್ಕಂಥ ತರಂಗಿಣಿ, ಸಾಕಷ್ಟು ಜನ ಈ ಒಂದು ಕಾದಂಬರಿಯನ್ನ ಓದಿರ್ತೀರಿ, ತುಂಬಾ ಅದ್ಭುತವಾದ ಕಾದಂಬರಿ. ಸೊ ಶ್ರಾವಣ ಮಾಸದಲ್ಲಿ ಇದನ್ನು ಪಠಿಸೋದ್ರಿಂದ ನಮ್ಮಲ್ಲೂ ಕೆಲವೊಂದು ಬದಲಾವಣೆಗಳನ್ನ ತಂದ್ಕೋಬಹುದು. ಸೊ ಆ ಒಂದು ಕಾದಂಬರಿಯ ಒಂದು ಅಥವಾ ಎರಡು ಅಧ್ಯಾಯ ಪ್ರತಿದಿನ ಓದಿ ಅಪ್ಲೋಡ್ ಮಾಡ್ಬೇಕು ಅಂತ ಆಲೋಚನೆ ಬಂತು. ಸೊ ಹಾಗಾಗಿ ಸೊ ಇವತ್ತಿನಿಂದ ಅದನ್ನ ಓದ್ಬಿಟ್ಟು ಅಪ್ಲೋಡ್ ಮಾಡ್ತೀನಿ. ನೀವು ಕೂಡ ಅದು ಕೇಳಿಸ್ಕೊಳ್ಳಿ, ತುಂಬಾ ಅದ್ಭುತವಾದ ಕಾದಂಬರಿ. ನಿಮಗೂ ಅದು ಗ್ರಂಥ ಲಭ್ಯ ಇರುತ್ತೆ, ತಗೊಂಡು ಓದ್ರಿ. ತುಂಬಾ ಅದ್ಭುತವಾದ ಕಾದಂಬರಿ ಇದೆ, ಪ್ರತಿಯೊಬ್ಬರೂ ಓದ್ಬೇಕು ಅದನ್ನ, ಅಂತ ಒಂದು ಅತ್ಯದ್ಭುತವಾದ ಕಾದಂಬರಿ. ಸೊ ಇಂದಿನಿಂದ ಒಂದು ಅಥವಾ ಎರಡು ಅಧ್ಯಾಯ ಪ್ರತಿದಿನ ನಾನು ಓದಿ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಕೇಳಿಸ್ಕೊಳ್ರಿ. ಕೇಳಿಸ್ಕೊಂಡು ಅಭಿಪ್ರಾಯ ತಿಳಿಸಿ, ತುಂಬಾ ಸಂತೋಷ ಪಡ್ತೀರಾ ಅಂತ ಒಳ್ಳೆ ಕಾದಂಬರಿ ಅದು, ಕೇಳ್ತೀರಲ್ವಾ? ಸೊ ಯಾರು ನನ್ನ ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶರಣು ಶರಣ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸುಯಿಧಾನ ಸುಗ್ರಂಥಮಾಲೆಯ ಮೂವತ್ತೇಳನೆಯ ಪುಷ್ಪ ತರಂಗಿಣಿ, ಅಕ್ಕ ಮಹಾದೇವಿಯನ್ನು ಕುರಿತಾದ ಕಾದಂಬರಿ. ಇದರ ರಚನಾಕಾರರು ಜಗದ್ಗುರು ಮಾತೆ ಮಹಾದೇವಿ. ವಿಶ್ವ ಕಲ್ಯಾಣ ಮಿಷನ್, ಬಸವ ಮಂಟಪ, ಎರಡನೇ ಬ್ಲಾಕ್, ಕಾರ್ಡ್ ರಸ್ತೆ, ರಾಜಾಜಿನಗರ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂದು ಸೊನ್ನೆ. ಗ್ರಂಥಗಳು ದೊರೆಯುವ ಸ್ಥಳಗಳು: ಒಂದು, ಜಗನ್ಮಾತಾ ಅಕ್ಕ ಮಹಾದೇವಿ ಆಶ್ರಮ, ಉಳವಿ ರಸ್ತೆ, ಧಾರವಾಡ. ಎರಡು, ವಿಶ್ವ ಕಲ್ಯಾಣ ಮಿಷನ್, ಬಸವ ಮಂಟಪ, ರಾಜಾಜಿನಗರ, ಬೆಂಗಳೂರು. ಮೂರು, ಬಸವ ಗಂಗೋತ್ರಿ, ಕುಂಬಳಗೋಡು, ಬೆಂಗಳೂರು ದಕ್ಷಿಣ ತಾಲೂಕು. ನಾಲ್ಕು, ಬಸವ ಧರ್ಮಪೀಠ, ಮಹಾಮನೆ ಆವರಣ, ಕೂಡಲ ಸಂಗಮ. ಅಕ್ಕನ ಚರಣಕ್ಕೆ ನುಡಿ ನೈವೇದ್ಯ. ಶ್ರೀ ಅಕ್ಕ ಮಹಾದೇವಿ ನೀ ನಮ್ಮ ಮುನ್ನಡೆಸು, ಮಾತಾಯಿ ಸ್ತ್ರೀಕುಲದ ಸ್ಫೂರ್ತಿ ಗಂಗೋತ್ರಿ. ಹೆಣ್ಣು ಮಾಯೆಯು ಎಂಬ ಸೊಲ್ಲುಗಳ ಮೆಟ್ಟುತ್ತ ಕಣ್ಣು ತೆರೆಸಿದ ಮಾತೆ ವಿಖ್ಯಾತ ಚರಿತೆ. ಉಡುತಡಿಯ ಓಂಕಾರ ಝೇಂಕರಿಸಿ ಹರಿಯೇ, ಒಡಲು ತಾ ಬೆಳೆಯಿತು ಲಿಂಗಮ್ಮ ತಾಯಿಯಲಿ.
ಒಡಗೂಡೆ ಸುಜ್ಞಾನ ಸಡಗರಿಸಿ ದಣಿಯಿತು, ಮೃಡನ ಚೇತನ ನಿನ್ನ ನರತಂತುಗಳ ಮೀಂಟಿ. ಉಗಮಿಸಿದ ನಿನ್ನೊಡಲು ಸುಳಿದೆಗೆದು ಬೆಳೆಯಿತು, ಪ್ರಗತಿಯಂ ಸಾಧಿಸುತ ದಿನದಿನಕ್ಕೆ ಸೊಬಗೇರಿ, ಭಕ್ತಿ ಜ್ಞಾನದ ಸೆಲೆಯು ಹೊಮ್ಮಿ ಹರಿಯುತ್ತಿರಲು, ಚೊಕ್ಕ ವೈರಾಗ್ಯದಿಂ ಮಲ್ಲಿಕಾರ್ಜುನನ ಗೊಲಿದೆ. ಸಂಕಲ್ಪದೊಳು ಮೇರು ಸೌಂದರ್ಯದೊಳು ಹಂಸೆ, ಶಿವಭಕ್ತಿಯಲಿ ನೀನು ಪ್ರೇಮ ಸಾಮ್ರಾಜ್ಞಿ, ವೈರಾಗ್ಯ ಭಾವದಲ್ಲಿ ಗೌರಿಶಂಕರವಾದೆ, ಹೃದಯ ನಿನ್ನದು ಶಿವಗೆ ಮಾನಸ ಸರೋವರ. ಅನುಭಾವ ಮಂಟಪದ ಅಮರ ಜ್ಯೋತಿಯು ಆದೆ, ಸ್ವಾನುಭವ ಜೇನನ್ನು ವಚನ ರೂಪದಿ ಇತ್ತೆ. ಚಿಚ್ಚೋದಿ ಬಸವನ ಕಾರುಣ್ಯಸುತೆಯಾದೆ, ಬಸವಧರ್ಮದ ಕೀರ್ತಿ ದುಂದುಭಿಯ ಮೊಳಗಿರೆ. ಜಗದ್ಗುರು ಮಾತೆ ಮಹಾದೇವಿ. ಸಮರ್ಪಣೆ. ಅಕ್ಕ ಮಹಾದೇವಿಯ ಔನ್ನತ್ಯವನ್ನು ಮನದಟ್ಟು ಮಾಡಿಕೊಟ್ಟು, ಆ ಮಾತೆಯ ಆದರ್ಶವನ್ನು ಹೃದಯ ಕ್ಷೇತ್ರದಿ ನೆಟ್ಟು, ಇರುಳು ಹಗಲೆನ್ನದೆ ಅವಿಶ್ರಾಂತ ಚೇತನವಾಗಿ, ಈಂಟಿಸುತ್ತ ಎಲ್ಲರಿಗೆ ಜ್ಞಾನಾಮೃತದ ತ್ಯಾಗಿಯಾಗಿ, ಎನ್ನ ಆಧ್ಯಾತ್ಮ ಬಾಳಿನ ಬೆಂಗಾವಲಾಗಿ ದಿಕ್ಸೂಚಿಯಾಗಿ ಅನುಗ್ರಹಿಸಿ ಉದ್ಧರಿಸಿದ ಮಮ ಸದ್ಗುರು ಶ್ರೀ ಲಿಂಗಾನಂದ ಸ್ವಾಮಿಗಳವರ ಶ್ರೀಚರಣಕ್ಕೆ ಹೃತ್ಪೂರ್ವಕ ಸಮರ್ಪಣೆ. ಜಗದ್ಗುರು ಮಾತೆ ಮಹಾದೇವಿ. ತರಂಗಿಣಿ ಕಾದಂಬರಿಯ ಧನದಾಸೋಹಿಗಳು. ಶರಣ ಸಿ ನಾಗಪ್ಪ ಆದವಾನಿ. ಕೊಟ್ಟಿದ್ದು ತನಗೆ ಬೈಚಿಟ್ಟದ್ದು ಪರರಿಗೆ, ಕೊಟ್ಟದ್ದು ಕೆಟ್ಟಿತೆನಬೇಡ ಅದು ಮುಂದೆ ಕಟ್ಟಿಹುದು ಬುತ್ತಿ ಸರ್ವಜ್ಞ ಎಂಬ ಸರ್ವಜ್ಞನ ವಾಣಿಯನ್ನು ನಿಷ್ಠೆಯಿಂದ ಅನುಷ್ಠಾನ ಮಾಡುತ್ತಿರುವ ದಾಸೋಹಿಗಳು ಆದವಾನಿಯ ಶರಣ ಸಿ ನಾಗಪ್ಪನವರು. ಬೈಲಹೊಂಗಲದಲ್ಲಿ ಪರಮಪೂಜ್ಯ ಶ್ರೀ ಸದ್ಗುರು ಲಿಂಗಾನಂದ ಸ್ವಾಮಿಗಳವರು ಪ್ರವಚನ ಮಾಡುವಾಗ ಹತ್ತಿಯ ವ್ಯಾಪಾರದ ನಿಮಿತ್ತ ಅಲ್ಲಿಗೆ ಬಂದವರು ಪ್ರವಚನ ಕೇಳಿ ಪ್ರಭಾವಿತರಾಗಿ ಉದಾರ ಮನೋಭಾವದಿಂದ ಆರು ಸಾವಿರದ ಒಂದು ರೂಗಳ ದೇಣಿಗೆ ನೀಡಿದ್ದಾರೆ. ಅವರ ಈ ಔದಾರ್ಯಕ್ಕಾಗಿ ಪರಮಾತ್ಮನು ಮತ್ತು ವಿಶ್ವಗುರು ಬಸವಣ್ಣನವರು ಶರಣ ಸಿ ನಾಗಪ್ಪನವರು ಮತ್ತು ಅವರ ಕುಟುಂಬ ವರ್ಗಕ್ಕೆ ಆಯುರಾರೋಗ್ಯ ಭಾಗ್ಯ ಸಕಲ ಸಂಪದವನ್ನು ನೀಡಲಿ ಎಂದು ಹೃತ್ಪೂರ್ವಕವಾಗಿ ಹಾರೈಸುತ್ತೇವೆ. ಜಗದ್ಗುರು ಮಾತೆ ಮಹಾದೇವಿ, ಕ್ಯಾಂಪ್, ಬೆಂಗಳೂರು. ತರಂಗಿಣಿಯಲ್ಲಿ ಮಿಂದಾಗ ಪೂರ್ವಾರ್ಧದಲ್ಲಿ ಭಾಗ ಒಂದು ಉಗಮ. ಇದರಲ್ಲಿ ಆರು ಅಧ್ಯಾಯಗಳು. ಒಂದು ಬೈಚಿಟ್ಟ ಬಯಕೆ, ಎರಡು ಸಾತ್ವಿಕ ಸಂಸಾರ, ಮೂರು ಧರ್ಮ ಸಂಸ್ಕಾರ, ನಾಲ್ಕು ಸಂಕಲ್ಪ ಸಿದ್ಧಿ, ಐದು ನನಸಾದ ಕನಸು, ಆರು ಕಾರಣಿಕ ಕನ್ಯೆ.
ಭಾಗ ಎರಡು ಪ್ರಗತಿ. ಒಂದು ಬಿದಿಗೆಯ ಚಂದ್ರ, ಎರಡು ವಿದ್ಯೆಗೆ ನಾಂದಿ, ಮೂರು ಸುಪ್ತಶಕ್ತಿಯ ಆವಿಷ್ಕಾರ, ನಾಲ್ಕು ವಿರಕ್ತಿಯ ಕಿಡಿ, ಐದು ಮೋಡ ಸರಿಯಿತು, ಆರು ಕನ್ನೆತನ ಕಾಲಿಕ್ಕಿತು, ಏಳು ಪುನರ್ಜನ್ಮ. ಭಾಗ ಮೂರು ಗಮನ. ಇದರಲ್ಲಿ ಇಪ್ಪತ್ತ್ಮೂರು ಅಧ್ಯಾಯಗಳು. ಒಂದು ಅಂತರ್ಮುಖಿ, ಎರಡು ದೇವವಿರಹಿಣಿ, ಮೂರು ಶಿವನೊಲುಮೆ, ನಾಲ್ಕು ನಿರಾಕರಣೆ, ಐದು ಏಕದೇವೋಪಾಸನೆ, ಆರು ಮದುವೆಯ ಮಾತು, ಏಳು ಸಮಾಧಾನಿ, ಎಂಟು ದೃಢಚಿತ್ತೆ, ಒಂಬತ್ತು ನೆಮ್ಮದಿಯ ನೆಲೆ, ಹತ್ತು ಕೌಶಿಕನ ಕಾಕದೃಷ್ಟಿ, ಹನ್ನೊಂದು ವಿರಹದುರಿಯಲ್ಲಿ, ಹನ್ನೆರಡು ಕಳವಳದ ಕೂಪದಲ್ಲಿ, ಹದಿಮೂರು ಕ್ರೋಧತಪ್ತ ಕಾಮಿನಿ, ಹದಿನಾಲ್ಕು ಕಾಡಾರಣ್ಯದಲ್ಲಿ ಕಾಲುದಾರಿ, ಹದಿನೈದು ಪಂಜರಕ್ಕೆ ಪಯಣ, ಹದಿನಾರು ಕರ್ತವ್ಯದ ಪಾಠ, ಹದಿನೇಳು ಮದನ ನರಮನೆಯಲ್ಲಿ ಆಧ್ಯಾತ್ಮ ಬೋಧೆ, ಹದಿನಾರು ಪ್ರಕೃತಿಯ ಪ್ರಶಾಂತ ಮಡಿಲಲ್ಲಿ, ಹದಿನೇಳು ಆ ಭವನ ಧ್ಯಾನಕ್ಕೆ ಭವಿಯಿಂದ ಭಂಗ, ಹದಿನೆಂಟು ಗುರುಗಳ ಮುಖಭಂಗ, ಹತ್ತೊಂಬತ್ತು ಜ್ಞಾನಮಂಥನ, ಇಪ್ಪತ್ತು ದಿಗಂಬರದ ದಿವ್ಯಯೋಗಿಣಿ, ಇಪ್ಪತ್ತೊಂದು ಮೋಹಪಂಜರದಿಂದ ಮುಕ್ತಿ. ಇನ್ನು ಉತ್ತರಾರ್ಧ ಭಾಗ ನಾಲ್ಕು ಸಂಗಮ. ಇದರಲ್ಲಿ ಹದಿನಾಲ್ಕು ಅಧ್ಯಾಯಗಳು. ಒಂದು ಮಸಣದಲ್ಲಿ ಒಂದು ಇರುಳು, ಎರಡು ಹಸಿವಿನ ಅಬ್ಬರ, ಮೂರು ಭಯಂಕರ ಬೈರಾಗಿ, ನಾಲ್ಕು ಮುಗಿಲೆರೆದ ಮಜ್ಜನ, ಐದು ನಿಂದಕರಿಗೆ ನಿಜಬೋಧೆ, ಆರು ಮಹಾಗ್ರಾಮದಲ್ಲಿ ಮಹಾದೇವಿ, ಏಳು ದಾಸೋಹ ಧಾಮದಲ್ಲಿ, ಎಂಟು ಕಲ್ಯಾಣ ಪ್ರವೇಶ, ಒಂಬತ್ತು ಕಿನ್ನರಯ್ಯನ ಪರೀಕ್ಷೆ, ಹತ್ತು ಅನುಭವ ಮಂಟಪದ ಅಕ್ಕ, ಹನ್ನೊಂದು ಶಿವಯೋಗ ಸಾಧನೆಯಲ್ಲಿ, ಹದಿಮೂರು ಹನ್ನೆರಡು ಯೋಗಾಂಗ ತ್ರಿವಿಧಿಯ ರಚನೆ, ಹದಿಮೂರು ದಾರ್ಶನಿಕ ದೇವಗಂಗೆ, ಹದಿನಾಲ್ಕು ದ್ವೇಷದ ಜ್ವಾಲೆ ಪ್ರೇಮದ ಜಲ. ಇನ್ನು ಭಾಗ ಐದು ಸಮಾಗಮ. ಇದರಲ್ಲಿ ಹತ್ತು ಅಧ್ಯಾಯಗಳು. ಒಂದು ಕದಳಿಯ ಕಾಮನೆ, ಎರಡು ಪಯಣದ ಪ್ರಸ್ತಾಪ, ಮೂರು ಕರುಣೆಯ ಕಂದ, ನಾಲ್ಕು ಹುತ್ತವ ಬಡಿದಡೆ ಹಾವು ಸಾಯಬಲ್ಲುದೆ, ಐದು ದಯವೇ ಧರ್ಮದ ಮೂಲ, ಆರು ಶ್ರೀಗಿರಿಯ ಆರೋಹಣ, ಏಳು ಕದಳಿಯತ್ತ ಪಯಣ, ಎಂಟು ಅನುಷ್ಠಾನದ ಆನಂದದಲ್ಲಿ, ಒಂಬತ್ತು ಪ್ರವೃತ್ತಿ ಪಲ್ಲಟ, ಹತ್ತು ಸಾಗರದಲ್ಲಿ ಸಮರಸ.
ಇನ್ನು ಮೊದಲ ಮಾತು. ಸೆಲೆಯ ಬಾಯಿಗೆ ಅಟೆದುಕೊಂಡ ಕಲ್ಲು ಅರುಗಾಗುತ್ತಲೇ ನಿರರ್ಗಳವಾಗಿ ಸೆಲೆಯು ಪುಟಿಯುವುದು ಲೋಕದ ನೇಮ. ನಿಜ. ಹಾಗೆಯೇ ಸನ್ಯಾಸಿಗಳು ಕಾದಂಬರಿ ಬರೆಯುವುದು ಅಸಾಧು ಎಂಬ ನಂಬುಗೆ ಪ್ರಚಲಿತವಿದ್ದಾಗ ಸಾಮಾಜಿಕ ಕಥಾವಸ್ತುವುಳ್ಳ ಆಧ್ಯಾತ್ಮಿಕ ಮೆರುಗು ಪಡೆದ ನನ್ನ ಮೊದಲ ಕಾದಂಬರಿ ಹೆಪ್ಪಿಟ್ಟ ಹಾಲು ಬೆಳಕನ್ನು ಕಂಡಿತು. ನಾವು ನಿರೀಕ್ಷಿಸಿದ್ದಕ್ಕಿಂತಲೂ ಹೆಚ್ಚಿನ ಮೆಚ್ಚುಗೆ ಪಡೆಯಿತು. ಜನಸಾಮಾನ್ಯರ ಅಭಿಮಾನದ ಹೊಳೆಯಲ್ಲಿ ಮಿಂದಿತು. ರಾಜ್ಯ ಸಾಹಿತ್ಯ ಅಕಾಡೆಮಿಯ ಬಹುಮಾನವನ್ನು ಹೊಂದಿತು. ಈ ಅವಧಿಯಲ್ಲಿ ಹೆಪ್ಪಿಟ್ಟ ಹಾಲು ಜನರ ಹೃದಯದ ಮೇಲೆ ಮಾಡುತ್ತಿದ್ದ ಪರಿಣಾಮವನ್ನು ಮನಗಂಡೆ. ಮಾನಸಿಕ ಭಾವನೆಗಳನ್ನೇ ಆಗಲಿ, ವೈಚಾರಿಕ ತತ್ವಗಳನ್ನೇ ಆಗಲಿ ವ್ಯಕ್ತಪಡಿಸಲು ಕಾದಂಬರಿಯು ಸೂಕ್ತ ಮಾಧ್ಯಮ ಮತ್ತು ವ್ಯಕ್ತಿ ವ್ಯಕ್ತಿತ್ವಗಳನ್ನು ಪದರ ಪದರವಾಗಿ ಚಿತ್ರಿಸಲು ಸಮರ್ಪಕ ಸಾಧನ ಎಂಬ ಭಾವನೆ ದೃಢವಾಯಿತು. ಇದರಿಂದಾಗಿ ಮನದ ಮೂಲೆಯಲ್ಲಿದ್ದ ಅಳುಕು ಸರಿದಿತ್ತು. ಆಗ ಉತ್ಸಾಹಶಾಲಿಯಾಗಿ ಹೊರಹೊಮ್ಮಿ ಅಕ್ಕ ಮಹಾದೇವಿಯನ್ನು ಕುರಿತಾದ ಈ ಕಾದಂಬರಿ ತರಂಗಿಣಿಯು ಪ್ರವಹಿಸಿತು. ಈ ಕಾದಂಬರಿಯು ಹನ್ನೆರಡನೇ ಶತಮಾನದಲ್ಲಿ ಆಗಿಹೋದ ಐತಿಹಾಸಿಕ ವ್ಯಕ್ತಿಯೋರ್ವಳ ಸಾಹಿತ್ಯಿಕ ಚಿತ್ರಣ ಮಾತ್ರವಲ್ಲ, ಬದುಕನ್ನು ಪಲ್ಲಟಿಸಿಕೊಂಡು ಅಸಾಮಾನ್ಯ ಯೌಗಿಕ ಗುರಿಯನ್ನು ಮುಟ್ಟಿದ ಶಿವಯೋಗಿಣಿ ಅಕ್ಕ ಮಹಾದೇವಿಯನ್ನು ಕುರಿತದ್ದು. ಮರ್ತ್ಯ ಮಟ್ಟದಲ್ಲಿ ಉಗಮಿಸಿ ಅಮರ್ತ್ಯ ಮಟ್ಟದಲ್ಲಿ ಸಮಾಗಮಗೊಳ್ಳುವ ಆ ತಾಯಿಯ ವ್ಯಕ್ತಿತ್ವವು ಬಹುಮುಖವಾದುದು. ಆಕೆ ಅನುಭಾವಿ, ತತ್ವಜ್ಞಾನಿ, ಯೋಗಿಣಿ, ಸಾಹಿತಿ, ಕ್ರಾಂತಿಕಾರಿಣಿ, ಸ್ವತಂತ್ರ ವಿಮರ್ಶಾ ಪ್ರಜ್ಞೆಯುಳ್ಳವಳು. ಇಂತಹ ಮಹಾವ್ಯಕ್ತಿತ್ವವು ರೂಪುಗೊಂಡ ಪರಿ, ವಿವಿಧ ಹಂತಗಳಲ್ಲಿ ಆಕೆಯ ಮನಸ್ಸು ಹಾಯ್ದು ಬಂದ ಸ್ತರ, ಎದುರಿಸಿದ ಪರಿಸರ ಇವುಗಳನ್ನು ಚಿತ್ರಿಸಲು ಬಹುದೊಡ್ಡ ಭಿತ್ತಿಯೇ ಬೇಕಾಯಿತು. ಅದರಿಂದಾಗಿ ಕಾದಂಬರಿಯು ಬೃಹತ್ಗಾತ್ರ ಪಡೆಯಿತು. ಇಲ್ಲಿಗಾಗಲೇ ಅಕ್ಕ ಮಹಾದೇವಿಯನ್ನು ಕುರಿತು ಅನೇಕರು ತಾತ್ವಿಕ ಕೃತಿಗಳನ್ನು, ಕಾದಂಬರಿಗಳನ್ನು ರಚಿಸಿದ್ದಾರೆ. ಈ ಕೃತಿಯಲ್ಲಿ ತೆಗೆದುಕೊಂಡ ವೈಶಿಷ್ಟ್ಯಪೂರ್ಣ ಎಚ್ಚರಿಕೆಯೆಂದರೆ ಸಾಧ್ಯವಾದಷ್ಟೂ ಸ್ವತಃ ಅಕ್ಕ ಮಹಾದೇವಿಯ ವಚನಗಳ ಅಸ್ತಿವಾರದ ಮೇಲೆಯೇ ಕಥಾಭವನದ ನಿರ್ಮಾಣ. ವಚನದ ಆಧಾರವಿಲ್ಲದೆ ಯಾವುದೇ ಘಟನೆಯನ್ನೂ ರೂಪಿಸಲು ಯತ್ನಿಸಿಲ್ಲ. ಸಂಭಾಷಣೆಗಳನ್ನೂ ಸಹ ಸಾಧ್ಯವಾದಷ್ಟೂ ವಚನಗಳ ಆಧಾರದ ಆಧಾರದ ಮೇಲೆಯೇ ಹೆಣೆದಿರುವುದರಿಂದ ಪದ್ಯ ಅಥವಾ ಗದ್ಯ ಯಾವುದೇ ರೂಪದಲ್ಲಿ ಬಳಸಿಕೊಂಡ ವಚನಗಳ ಸಂಖ್ಯೆಗಳನ್ನು ಅಡಿಟಿಪ್ಪಣಿಯಲ್ಲಿ ಕೊಟ್ಟಿರುವೆ. ನೇರ ರೂಪದಲ್ಲಿ ಎಲ್ಲವನ್ನೂ ಬಳಸಿಕೊಂಡರೆ ಕಾದಂಬರಿಯ ಛಾಯೆ ಹೋಗಿ ತಾತ್ವಿಕ ಕೃತಿಯ ಲಕ್ಷಣ ಹೊರಬರಬಹುದೆಂಬ ಆತಂಕದಿಂದ ಹೆಚ್ಚಾಗಿ ಗದ್ಯ ರೂಪದಲ್ಲಿ ಬಳಸಿಕೊಂಡಿರುವೆ. ಅವಶ್ಯಕವಿದ್ದಲ್ಲಿ ಸ್ವರೂಪದಲ್ಲಿ ಹೆಣೆದಿರುವೆ. ವೈರಾಗ್ಯದ ಸೋಪಾನವಿಡಿದು ಆಧ್ಯಾತ್ಮಿಕ ಶ್ರೀಗಿರಿಯನ್ನೇರಿದ ಮೀಸಲಳಿಯದ ಕುಸುಮವಾಗಿ ಚನ್ನಮಲ್ಲಿಕಾರ್ಜುನನಿಗೆ ಎಡೆಯಾದ ವೀರವಿರಾಗಿಣಿ ಅಕ್ಕ ಮಹಾದೇವಿಯ ಬದುಕಿನ ಅನೇಕ ಘಟನೆಗಳು ವಿವಾದಾಸ್ಪದವಾಗಿ ಉಳಿದಿದ್ದು, ಅವುಗಳ ಬಗ್ಗೆ ತಪ್ಪು ತಿಳುವಳಿಕೆ ಬಹಳಷ್ಟು ಜನರಲ್ಲಿ ಮೂಡಿದೆ. ಅಂತಹ ವಾದಗ್ರಸ್ತ ವಿಷಯಗಳನ್ನು ಸೂಕ್ತ ಹಿನ್ನೆಲೆ ವಿವರಣೆಗಳೊಡನೆ ಆಕೆಯ ವ್ಯಕ್ತಿತ್ವಕ್ಕೆ ಚ್ಯುತಿ ಬರದಂತೆ ಬಿಡಿಸುವ ಪ್ರಯತ್ನ ಮಾಡಿರುವೆ. ಓದಿದವರು ಅಕ್ಕನ ವ್ಯಕ್ತಿತ್ವವನ್ನು ಸರಿಯಾಗಿ ಅರಿತುಕೊಂಡರೆ ನನ್ನ ಶ್ರಮ ಸಾರ್ಥಕವಾಗದಿರದು. ನನ್ನ ಈ ಕಾದಂಬರಿಗೆ ಸ್ಫೂರ್ತಿಯನ್ನು ಒದಗಿಸಿದ್ದ ಪರಮ ಪೂಜ್ಯ ಶ್ರೀ ಲಿಂಗಾನಂದ ಸ್ವಾಮಿಗಳ ಅಕ್ಕ ಮಹಾದೇವಿಯನ್ನು ಕುರಿತಾದ ಪ್ರವಚನ. ಆದ್ದರಿಂದ ಗುರುಗಳ ಆ ಕೊಡುಗೆಯನ್ನು ಸ್ಮರಿಸದಿರಲಾರೆ. ಬಹುಮುಖ ವ್ಯಕ್ತಿತ್ವವುಳ್ಳ ಅಕ್ಕ ಮಹಾದೇವಿಯನ್ನು ವಿವಿಧ ದೃಷ್ಟಿಕೋನಗಳಿಂದ ದರ್ಶಿಸಿ ಕಾದಂಬರಿಯೊಂದನ್ನು ಬರೆಯಬೇಕೆಂಬ ಅಭೀಪ್ಸೆ ತಣಿವೊಡೆಯಲು ಕೃತಿಯ ರಚನೆಯನ್ನು ಆರಂಭಿಸಲಾಯಿತು. ಆದರೆ ಅದು ಕಲ್ಯಾಣದ ಪಯಣದ ತನಕ ಬಂದು ತಟ್ಟನೆ ನಿಂತಿತು. ಕಾರಣವೇನೆಂದರೆ ಕದಳಿಯ ಬನವನ್ನು ನೋಡಿಯೇ ಇರದ ಕಾರಣ ಅನ್ಯರು ಬರೆದ ವಿವರಗಳನ್ನು ಸಂಗ್ರಹಿಸಿ ಓದಿದ್ದರಾಯಿತು, ಅದರಿಂದ ತೃಪ್ತಿಯೊದಗಲಿಲ್ಲ. ಕಲ್ಪನೆಯ ಕುದುರೆಗೆ ಹಾರಲು ಸ್ಫೂರ್ತಿ ಬರಲಿಲ್ಲ. ಆಗ ಕದಳಿಯ ಬನವನ್ನು ಸಂದರ್ಶಿಸಿ ಬರೋಣವೇ ಎಂಬ ಅಪೇಕ್ಷೆಯನ್ನು ವ್ಯಕ್ತಪಡಿಸಿದ್ದೇ ತಡ, ಗುರೂಜಿಯವರು ಉತ್ಸಾಹಕ್ಕೆ ಭಂಗ ತರದೆ ಒಪ್ಪಿಗೆ ನೀಡಿದರು. ಒಂದು ಪಕ್ಕದ ಒಂದು ಪಕ್ಷದ ಕಾಲಾವಧಿಯಲ್ಲಿ ತ್ವರಿತ ಸಿದ್ಧತೆ ಮಾಡಿಕೊಂಡು ನಲವತ್ತು ಭಕ್ತರ ಗುಂಪಿನೊಡನೆ ಹೊರಟೆವು. ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಗುರುಗಳು ಸಂದರ್ಶಿಸಿ ಬಂದಿದ್ದ ಕಾರಣ ಯಾವುದೇ ತೊಂದರೆಯಿಲ್ಲದೆ ದುರ್ಗಮ ಕಾನನದಲ್ಲಿ ಸಾಗಿದೆವು. ಮಳೆಗಾಲವು ಅದೇ ಆಗ ಮುಗಿದಿತ್ತಾದ ಕಾರಣ ಕಾನನವು ದಡಸಾಗಿದ್ದು, ಹುಲ್ಲು ಬಹುದಟ್ಟವಾಗಿರುವುದು, ಹಾವುಗಳ ಹರಿದಾಟ ಬಹಳ ಎಂದು ಮೊದಲು ಅನೇಕರು ಹಿಂಜರಿದಿದ್ದರು. ಅಕ್ಕ ಮಹಾದೇವಿಯು ಐಕ್ಯವಾದ ಕದಳಿಯನ್ನು ಪ್ರತ್ಯಕ್ಷವಾಗಿ ನೋಡಿ ಬರದೆ ಕಾದಂಬರಿಯನ್ನು ಪ್ರಕಟಿಸಬಾರದೆಂದು ನಾನು ಸಂಕಲ್ಪಿಸಿದ ಕಾರಣ ಅಕ್ಕನ ಮೇಲೆ ಭಾರ ಹಾಕಿ ಹೊರಟು ಬಿಟ್ಟೆವು. ಉಳಿದವರೂ ಮನಸ್ಸನ್ನು ದೃಢಪಡಿಸಿಕೊಂಡು ಹೊರಟರು. ಅಲ್ಲಿಗೆ ಹೋದಾಗ ಯಾವುದೇ ವಿಘ್ನವಾಗಲಿಲ್ಲ, ವಿಪತ್ತು ಎದುರಾಗಲಿಲ್ಲ. ದಟ್ಟ ಹುಲ್ಲುಗಾವಲಿನಲ್ಲಿ ಹಾವುಗಳನ್ನು ಕಂಡಿದ್ದು, ಮುಂಜಾನೆ ಅದೇ ಆಗ ನೀರನ್ನೀಂಟಿ ಹೋದ ಹುಲಿಯ ಹೆಜ್ಜೆಯ ಗುರುತು. ಮೂವತ್ತೊಂದು ಹತ್ತು ಎಪ್ಪತ್ನಾಲ್ಕರಂದು ರಾತ್ರಿ ಕದಳಿಗವಿಯ ಮೇಲ್ಭಾಗದಲ್ಲಿ ಉರಿಯನ್ನು ಹಾಕಿಕೊಂಡು ಪ್ರಾರ್ಥನಾಮಗ್ನರಾಗಿ ಕುಳಿತಾಗ ನೀರು ಕುಡಿಯಲು ಬಂದು ಅತ್ಯಂತ ಸನಿಹದಲ್ಲಿ ನಿಂತು ಗರ್ಜಿಸಿ ಮರೆಯಾದ ಕಾಡುಮೃಗದ ಧ್ವನಿ ಬಿಟ್ಟರೆ ಇನ್ನಾವ ದುರ್ಧರ ಪ್ರಸಂಗವೂ ಎದುರಾಗಲಿಲ್ಲ. ಬೇಸಿಗೆಗಿಂತಲೂ ಈಗ ಬಂದುದು ಒಳಿತೆನಿಸಿತು. ಏಕೆಂದರೆ ಬೇಸಿಗೆಯಲ್ಲಿ ಸುಟ್ಟ ಗುಡ್ಡಗಳು, ಒಣ ಗಿಡ ಒಣಗಿದ ಗಿಡಗಳು ಕಂಡುಬಂದರೆ ಈಗ ಯಥೇಚ್ಛ ನೀರು, ಕುಲುಕುಲು ನಗುವ ನಿಸರ್ಗಗಳು ನಮ್ಮ ಪ್ರವಾಸವನ್ನು ಚೇತೋಹಾರಿಯಾಗಿ ಮಾಡಿದವು. ಚಿರಸ್ಮರಣೀಯವಾದ ಸ್ಫೂರ್ತಿದಾಯಕವಾದ ಕದಳಿಯ ಸಂದರ್ಶನ ಮಾಡಿಸಿ ಕೊಟ್ಟದ್ದಕ್ಕಾಗಿ ಸದ್ಗುರುಗಳಿಗೆ ಕೃತಜ್ಞತೆಯನ್ನು ಸಲ್ಲಿಸದಿರಲಿಲ್ಲ. ಈ ಸಂದರ್ಶನದ ಪರಿಣ ಪರಿಣಾಮವಾಗಿ ಅಕ್ಕನ ಕದಳಿ ಪ್ರವಾಸವನ್ನು ಯಥಾವತ್ತಾಗಿ ಬರೆಯಲು ಸಾಧ್ಯವಾಯಿತು. ಆದ್ದರಿಂದ ಈ ಕಾದಂಬರಿ ರೂಪುಗೊಳ್ಳುವುದಕ್ಕೆ ಹೆಚ್ಚಿನ ಸಹಾಯಕರಾದ ಪೂಜ್ಯ ಗುರುಗಳಿಗೆ ವಂದನೆ ಸಲ್ಲಿಸುವೆ. ಅನೇಕ ಗ್ರಂಥಗಳ ಸಹಾಯ ಪಡೆದಿರುವ ನಾನು ಆ ಗ್ರಂಥಗಳ ಕರ್ತೃಗಳು ಅಥವಾ ಸಂಪಾದಕರಿಗೆ ಕೃತಜ್ಞತೆ ಸಲ್ಲಿಸುವೆ. ಕನ್ನಡ ನಾಡಿನ ಅಮರ ಜ್ಯೋತಿಯಾದ ಅಕ್ಕ ಮಹಾದೇವಿಯ ಬದುಕನ್ನು ಓದಿ ಅಪೂರ್ವ ಚಿತ್ರವೊಂದನ್ನು ಹೃದಯ ಭಿತ್ತಿಯಲ್ಲಿ ರೂಪಿಸಿಕೊಳ್ಳಲಿರುವ ಓದುಗರಿಗೆ ಶುಭ ಹಾರೈಕೆಗಳನ್ನು ಸಮರ್ಪಿಸುವೆ. ಜಗದ್ಗುರು ಮಾತೆ ಮಹಾದೇವಿ. ಭಾಗ ಒಂದು ಉಗಮ. ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಶರಣು ಶರಣಾರ್ಥಿ.